ಹ್ಞೂ ನಮಸ್ಕಾರ ನಮಸ್ಕಾರ ಈಗ ಕೆಲವು ದಿನಗಳಿಂದ ಏನು ಸೋಷಿಯಲ್ ಮೀಡಿಯಾದಲ್ಲಿ ಜಲವಳ್ಳಿಯವರ ಬಗ್ಗೆ ಒಂದಷ್ಟು ವಿಷಯಗಳು ಇದ್ವು ಆ ವಿಷಯದ ಬಗ್ಗೆ ಅಶ್ಲೀಲ ಮೆಸೇಜ್ಗಳು ಬರ್ತಾ ಇದ್ದವು ಅನ್ನುವಂಥ ವಿಷಯದ ಕುರಿತಾಗಿ ಮಾತಾಡಲಿಕ್ಕಾಗಿ ನಾನು ತಮ್ಮ ಮುಂದೆ ಬಂದಿದ್ದೇನೆ ಏನು ಆಸ್ತಿಗಳ ಮೆಸೇಜ್ ಇದ್ದು ಅನ್ನುವಂಥ ಆ ಒಂದು ಹುಡುಗಿಯ ಸೋದರ ಮಾವ ನಾನು ನನ್ನ ಹೆಸರು ಎಂ ಟಿ ಗೌಡ್ ಅಂತೇಳಿ ಏನಿದೆ ಅಂತಂದರೆ ಸ್ವಾಭಾವಿಕವಾಗಿ ನಾವು ನೋಡ್ತಾ ಇದ್ದೇವೆ ಭಾಳಷ್ಟು ವರ್ಷಗಳಿಂದ ಏನು ವಿದ್ಯಾಧರ್ ಜಲವಳ್ಳಿಯವರು ನಾವು ನಮ್ಮ ಕುಟುಂಬ ನಮ್ಮ ತಂದೆಯವರು ಒಡನಾಟದಿಂದ ಭಾಳಷ್ಟು ವರ್ಷಗಳಿಂದ ಆತ್ಮೀಯತೆಯಿಂದ ಇದ್ದವರು ನಮಗೆ ಇದೇನಾಯಿತು ಅಂತಂದರೆ ಒಂಥರ ಶಾಕಿಂಗ್ ನ್ಯೂಸ್ ಆಗಿ ಪರಿಗಣಿಸ್ತೀವಿ ನಾವು ಯಾಕಂದರೆ ಜಲವಳ್ಳಿಯವರ ಮೊಬೈಲಿಂದ ಈ ಥರ ಬರ್ತದೆ ಅಂದ ತಕ್ಷಣ ನಮ್ಗೆ ಶಾಕ್ ಆಯಿತು ಆ ತಕ್ಷಣಕ್ಕೆ ನಾವು ಅದನ್ನು ಸ್ವಲ್ಪ ರಾಂಗಾಗಿ ಪರಿಗಣಿಸಿ ನಾವೇನೋ ತಪ್ಪು ಮಾಡಿದ್ವಿ ಅಂತ ಅನಿಸ್ತಾ ಇದೆ ತಕ್ಷಣಕ್ಕೆ ನಾವು ಜಲವಳ್ಳಿಯವ್ರನ್ನ ಕಾಂಟ್ಯಾಕ್ಟ್ ಮಾಡಿದರೆ ನಮ್ಗೆ ಅದರ ವ್ಯವಸ್ಥೆ ಗೊತ್ತಾಗ್ತಾ ಇತ್ತು ಸ್ವಲ್ಪ ತಡವಾಗಿ ಮಾಡಿದ್ದಕ್ಕೆ ಇದು ಸೋಷಿಯಲ್ ಮೀಡ್ಯಾದಲ್ಲಿ ಗೊಂದಲಕ್ಕೆ ಕಾರಣ ಆಯಿತು ಅಂತ ಅಂದ್ಕೊತೀನಿ ಈಗ ನಾವು ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಅವರನ್ನು ವಿಚಾರಿಸಿದಾಗ ಅವರ ಇದರಿಂದ ಯಾವುದೇ ತಪ್ಪಾಗಿಲ್ಲ ಯಾಕಂದರೆ ಅವರ ಮೊಬೈಲು ಹ್ಯಾಕ್ ಆಗಿದೆ ಅನ್ನುವಂಥ ವಿಷಯ ನಮಗೆ ಗೊತ್ತಾಗಿದೆ ಹಾಗಾಗಿ ನಾವು ಜಲವಳ್ಳಿಯವರು ನಾವು ಯಾವಾಗೂ ಒಳ್ಳೆಯ ಬಾಂಧವ್ಯದಿಂದ ಇದ್ದವರು ಇನ್ನು ಮುಂದೂ ಕೂಡ ಈ ವ್ಯವಸ್ಥೆ ಈ ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು ಎಲ್ಲೇ ಇರ್ಬೋದು ಗೊಂದಲಕ್ಕೆ ಕಾರಣವನ್ನು ಮಾಡಿಕೊಡುತ್ತೆ ಯಾಕಂದರೆ ಅವರು ಕಲಾವಿದರು ಅದ್ಭುತ ಕಲಾವಿದರು ಮತ್ತು ಈ ಹುಡುಗಿನೂ ಕೂಡ ಒಳ್ಳೆ ಬೆಳೆಯುತ್ತಿರುವಂಥ ಹುಡುಗಿ ಚಿಕ್ಕ ಹುಡುಗಿ ಒಳ್ಳೆಯ ಕಲಾವಿದೆ ಕೂಡ ಹಾಗಾಗಿ ಅವರ ಭವಿಷ್ಯ ದೃಷ್ಟಿಯಿಂದ ನಾನು ತಮ್ಮ ಮುಂದೆ ಬಂದಿದ್ದೇನೆ ದಯವಿಟ್ಟು ಇನ್ನೂ ಯಾವುದೇ ಗೊಂದಲಗಳು ಈ ವಿಚಾರದಲ್ಲಿ ಬರೋದು ಬೇಡ ನಾವು ಜಲವಳ್ಳಿಯವರು ಬಹಳಷ್ಟು ವರ್ಷಗಳಿಂದ ಏನು ಬಾಂಧವ್ಯದಲ್ಲಿ ಇದೆಯೋ ಅದೇ ಬಾಂಧವ್ಯದಲ್ಲಿ ನಾವು ಈಗಲೂ ಇದೇವೆ ಯಾಕಂದ್ರೆ ನಮ್ಗೊಂದು ವಿಷಯ ಗೊತ್ತಾಗದೆ ಹೀಗಾಗಿತ್ತು ಬಿಟ್ರೆ ಬೇರೆ ಯಾವುದೇ ಗೊಂದಲವನ್ನ ಈ ವಿಚಾರದಲ್ಲಿ ಸೃಷ್ಟಿ ಮಾಡೋದು ಬೇಡ ನಮಸ್ಕಾರ